ಹೇ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ವೆಲ್ ಆ್ಯಂಡ್ ಗುಡ್ ಆಗಿದ್ದೀರಾ ಅಂತ ಭಾವಿಸ್ತೇನೆ. ಸೊ ಇವತ್ತಿನ ಕತೆ ಬಂದು ವಿಹಾನ್ ಎಂಬ ಹುಡುಗಂದು. ಹೇಗೆ ಒಂದು ಕಾಗದು ಅವನ ಜೀವನವನ್ನು ಬದಲಿಸುತ್ತದೆ, ಅಂಥದ್ದು ಏನಿತ್ತು ಆ ಕಾಗದಲ್ಲಿ ಅವನ ಜೀವನವನ್ನು ಪೂರ್ತಿಯಾಗಿ ಬದಲಿಸಿಬಿಡುತ್ತದೆ. ನೋಡಿ ಪೂರ್ತಿ ಕಥೆಯನ್ನು, ನಿಮಗೆ ಅರ್ಥ ಆಗುತ್ತದೆ. ವಿಹಾನ್ ಹದಿನಾರು ವರ್ಷದ ಹುಡುಗ, ತುಂಬ ಶಾಂತ ಹುಡುಗ ಅವನು. ಅವನ ಕನಸು ಆ್ಯನಿಮೇಷನ್ ಆರ್ಟಿಸ್ಟ್ ಆಗುವುದು. ಆದರೆ ಅವನಿಗೆ ಡ್ರಾಯಿಂಗ್ ಕ್ಲಾಸ್ಗೆ ಹೋಗೋಕ್ಕೆ ಅವನ ಹತ್ರ ಹಣ ಇರಲಿಲ್ಲ. ಮನೆ ಪರಿಸ್ಥಿತಿ ತುಂಬ ಹಾಳಾಗಿತ್ತು. ತಾಯಿ ಹೊಲದಲ್ಲಿ ಕೆಲಸ ಮಾಡ್ತಿದ್ರು, ತಂದೆ ದೈನಂದಿನ ಕೂಲಿ ಕೆಲಸ ಮಾಡ್ತಿದ್ದರು. ವಿಹಾನ್ ಪ್ರತಿದಿನ ಶಾಲೆಯ ಲಾಸ್ಟ್ ಬೆಂಚ್ನಲ್ಲಿ ಕುಳಿತುಕೊಂಡು ನನ್ನ ಕನಸು ನನ್ನಿಂದ ಬಹಳ ದೂರ ಇದೆ ಎಂಬ ಯೋಚನೆಯಲ್ಲಿ ಮುಳುಗುತ್ತಿದ್ದನು. ಒಂದು ದಿನ ವಿಹಾನ್ನ ಲೈಫ್ ಚೇಂಜಿಂಗ್ ಮೂಮೆಂಟ್ ಬಂದಿದ್ದವು. ಶಾಲೆಗೆ ಹೊಸ ಆರ್ಟ್ ಟೀಚರ್ ಬಂದಿದ್ದರು. ಅವರ ಕ್ಲಾಸ್ನಲ್ಲಿ ಹೇಳಿದ್ದ ವಾಕ್ಯಗಳು, "Talent is not a expensive, effort is free." ಈ ಮಾತು ವಿಹಾನ್ನ ಮನಸ್ಸಿಗೆ ನೇರವಾಗಿ ಉಕ್ಕಿತ್ತು. ವಿಹಾನ್ ಸಮಯದಲ್ಲಿ ಚೂರು ಚೂರು ಆಗಿರುವ ನೋಟ್ಬುಕ್ ಹಾಳೆಯ ಮೇಲೆ ಪೆನ್ಸಿಲ್ನಿಂದ ಒಂದು ಕ್ಯಾರೆಕ್ಟರ್ ಡ್ರಾಯಿಂಗನ್ನು ಮಾಡ್ತಿದ್ದನು. ಟೀಚರ್ ಅದನ್ನು ನೋಡಿ ನಕ್ಕರು. "ಯಾರು ಬಿಡಿಸಿದ್ದು ಈ ಡ್ರಾಯಿಂಗ್?" ಅಂತ ಪ್ರಶ್ನಿಸಿದರು. ವಿಹಾನ್ ನಾಚಿಕೊಂಡು ತನ್ನ ಕೈಯನ್ನು ಎತ್ತಿದನು. ಟೀಚರ್ ನಿಧಾನವಾಗಿ ಹೇಳಿದರು, "ಏ ಕಣ್ಮಣಿ, ನೀನು ಆರ್ಟಿಸ್ಟಾ, ಆದರೆ ನಿನ್ನ ಡ್ರಾಯಿಂಗ್ಗೆ ಸ್ಪೇಸ್ ಬೇಕು, ಜೀವನಕ್ಕೆ ಅಲ್ಲ, ಕಾಗದಕ್ಕೆ." ಟೀಚರ್ ತಮ್ಮ ಬ್ಯಾಗ್ಗೆ ಕೈ ಹಾಕಿ ಕಡಿಮೆ ಬೆಲೆಯ A four size sketch book, pencil ಮತ್ತು ಇರೇಸರ್ ಕೊಟ್ಟರು ವಿಹಾನನ್ನು. "ಇದು ದೊಡ್ಡ ಗಿಫ್ಟ್ ಅಲ್ಲ," ವಿಹಾನಿಗೆ ಹೇಳಿದರು. "ಆದರೆ ಈ ಪುಟಗಳು ತುಂಬಿದರೆ ನಿನ್ನ ಜೀವನವೇ ತುಂಬುತ್ತದೆ ವಿಹಾನ್" ಅಂತ ಹೇಳಿದರು. ವಿಹಾನ್ ಕಣ್ಣು ನೀರಲ್ಲಿ ತುಂಬಿತ್ತು. ಅವನಿಗೆ ಇಷ್ಟೊಂದು ಸಪೋರ್ಟ್ ಯಾರಿಂದಲೇ ಸಿಕ್ಕಲಿಲ್ಲ. ಪ್ರತಿ ರಾತ್ರಿ ದೀಪ ಮುಳುಗುವ ನಂತರ ವಿಹಾನ್ ಕಿಟಕಿಯ ಬೆಳಕಿನಲ್ಲಿ ಡ್ರಾಯಿಂಗ್ ಮಾಡುತ್ತಿದ್ದನು. ಒಂದು ಪೇಜ್, ಮೂರು ಪೇಜ್, ಹತ್ತು ಪೇಜಸ್ಗಳನ್ನು ಅವನು ಲೈನಲ್ಲಿ ಶಾರ್ಪಾಗಿ ಆಗುತ್ತಿದ್ದನು. ಇಮ್ಯಾಜಿನೇಷನ್ ದೊಡ್ಡದಾಗಿತ್ತು ಅವನದು. ತಾಯಿ ನೋಡುವಾಗ ಕೇಳಿದ್ಲು, "ಈ ಡ್ರಾಯಿಂಗ್ನಿಂದ ಫ್ಯೂಚರ್ ಬರುತ್ತಾ ಮಗ?" ಅಂತ ಪ್ರಶ್ನಿಸಿದರು. ವಿಹಾನ್ ನಗುತ್ತಾ ಉತ್ತರಿಸಿದನು, "ಫ್ಯೂಚರ್ ಬೇಡ ಅಮ್ಮ, ನನ್ನ ನಿಲ್ಲದೆ ಡ್ರಾ ಮಾಡುತ್ತಾ ಇದ್ದರೆ ಫ್ಯೂಚರ್ ತಾನೇ ಬರುತ್ತದೆ." ಕಾಂಪಿಟೇಷನ್ ಅನೌನ್ಸ್ ಆಗಿತ್ತು. ವಿಹಾನ್ ಹೆಸರಿನಲ್ಲಿ ಹಾಕಿರಲಿಲ್ಲ. ಕಾನ್ಫಿಡೆನ್ಸ್ ಅವನದು ಝೀರೋ ಆಗಿತ್ತು. ಟೀಚರ್ ಕೇಳಿದರು, "ಏಕೆ ನೀನು ಬರಲ್ಲ ಅಂತ ಹೇಳಿದ್ದು?" ವಿಹಾನ್ ಉತ್ತರಿಸಿದನು, "ನನ್ನ ಡ್ರಾಯಿಂಗ್ ಸಿಂಪಲ್ ಮ್ಯಾಮ್." ಟೀಚರ್ ನಗುತ್ತಾ ಹೇಳಿದರು, "ಸಿಂಪಲ್ ಅಂದರೆ ವೀಕ್ ಅಲ್ಲಲ್ಲ, ಸಿಂಪಲ್ ಅಂದರೆ ಸ್ಟ್ರಾಂಗ್ ವಿತೌಟ್ ಶೋ ಆಫ್." ಅವನ ರಿಜಿಸ್ಟ್ರೇಷನ್ ಫಾರ್ಮ್ಗೆ ಹಾಕಿಬಿಟ್ರು. ಕಾಂಪಿಟೇಷನ್ ಡೇಯಲ್ಲಿ ವಿಹಾನ್ ತನ್ನ character Veeru the little warrior ಸ್ಕೆಚನ್ನು ಮಾಡಿದನು. ರಿಸಲ್ಟ್ ಬಂದಾಗ ಫಸ್ಟ್ ಪ್ರೈಸ್ ವಿಹಾನಿಗೆ ಸಿಕ್ಕಿತ್ತು. ಅವನು ಸ್ಪೀಚ್ಲೆಸ್ನಾದನು. ಟೀಚರ್ ಕ್ಲ್ಯಾಪ್ ಬಡಿದರು. ಫ್ರೆಂಡ್ಸ್ ಶಾಕ್ ಆದರು. ತಾಯಿ ಕಣ್ಣೀರು ಹಾಕಿ ಹೇಳಿದರು, "ನೀನು ನಿನ್ನ ಫ್ಯೂಚರನ್ನು ಡ್ರಾ ಮಾಡ್ತಿದ್ದೀಯಾ ಮಗ" ಅಂತ ಹೇಳಿದರು.
ಟೀಚರ್ ಅವನ ಪಕ್ಕದಲ್ಲಿ ನಿಧಾನವಾಗಿ ಬಂದು ಹೇಳಿದರು, "See, one paper changed everything." ಒಂದು ಪೇಜ್, ಒಂದು ಪ್ರಯತ್ನ, ಒಂದು ನಿರ್ಧಾರ. ಈ ಕತೆ ನಮ್ಮ ವ್ಯೂವರ್ಸಿಗೆ ಒಂದು ಮೆಸೇಜನ್ನು ಕೊಡುತ್ತದೆ. ನಿಮ್ಮ ಕೈಯಲ್ಲಿ ಇರುವ ಚಿಕ್ಕ ಸಾಧನವೇ ನಿಮ್ಮ ದೊಡ್ಡ ಕನಸಿನ ಮೊದಲ ಹೆಜ್ಜೆ. Phone, paper, pen, mirror, book ಏನಾದರೂ ಇರಲಿ, ಅದನ್ನು ಪ್ರಾರಂಭಿಸಿ ಮತ್ತು ಮುಗಿಸಿ. ಬದಲಾವಣೆ ತಾನೇ ಬಾಗಿಲು ತಟ್ಟುತ್ತದೆ. ಗಾಯ್ಸ್, ಸ್ಟೋರಿ ಹೇಗಿತ್ತು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಮತ್ತು ಇಂಥ ಪ್ರೇರಣಾದಾಯಕತೆಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಷನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ನಾನು ಇನ್ನಷ್ಟು ಇಂಥ ಕಥೆಗಳನ್ನು ತರ್ತಾನೆ ಇರ್ತೇನೆ. ಸೊ ಪ್ಲೀಸ್ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ stay tuned, knowledge of self and bye bye.